ದರ್ಪಕ್ಕೆ ದೌರ್ಜನ್ಯಕ್ಕೆ ಬೆಲೆ ಕೊಡೋ ಕಾಲ ಒಂದ್ ಕಾಲ ಇತ್ತು, ಮುಗ್ದೋಯ್ತದು. ಹಳ್ಳಿಗಳಲ್ಲಿ ನಾವೇ ಸರಿ ನಾವೇ ದೊಡ್ಡವರು ಅಂತ ಎದುರಿಸಿದ್ರು ಎಲ್ರು, ಏಯ್ ನಾನು ಹೇಳ್ದಂಗೆ ಕೇಳಬೇಕು ನೀವು ಅಂತ. ಇವತ್ತವೆಲ್ಲ ನಡೆಯೋದಿಲ್ಲ. ಪ್ರೀತಿಗೆ ಬೆಲೆ. ಬಿಗ್ ಬಾಸ್ ಗೆದ್ದ ಹನುಮಂತುಗೆ 5 ಕೋಟಿ ಮೇಲೆ ಓಟ್ ಬಂದದೆ. ಜಾತಿಯಿಂದ ಬಂದು ಓಟಲ್ಲ ಅದು, ಪ್ರೀತಿಗೆ ಬಂದು ಓಟು. ಹನುಮಂತು ಅವ್ರ ಜಾತಿ ಲೆಕ್ಕ ಹಾಕಿದ್ರೆ 10 ಲಕ್ಷ ಓಟ್ ಸಿಗೋದು ಕಷ್ಟ. ಆದ್ರೆ ಹನುಮಂತನ ಪ್ರೀತಿ 5 ಕೋಟಿ ಮೀರಿದೆ. ಅದಕ್ಕೆ ನಾವು ಈ ಜಗತ್ತಲ್ಲಿ ಏನಾದ್ರೂ ಗಳಿಸಿದ್ರೆ ಪ್ರೀತಿಯಿಂದ ಗಳಿಸ್ಬೇಕು, ಪ್ರೀತಿಯಿಂದ ಜನ ಸಂಪಾದಿಸ್ಬೇಕು. ಆಗ ಮಾತ್ರ ಅದು ಉಳ್ಕೊಳ್ಳಿಕ್ಕೆ ಸಾಧ್ಯ. ಎಲ್ಲ ಬಿಟ್ಬಿಡೋಣ, ಸಿಟ್ಟು, ದೌಲತ್ತು, ದೌರ್ಜನ್ಯ, ನನ್ನ ಜಾತಿ ಶ್ರೇಷ್ಠ, ನನ್ನ ಧರ್ಮ ಶ್ರೇಷ್ಠ ಬಿಟ್ಟು ಪ್ರೀತಿಯೇ ಶ್ರೇಷ್ಠ ಅಂದ್ರೆ 5 ಕೋಟಿ ಮತ ಖಂಡಿತ ಬರ್ತದೆ. ಅಲ್ಲ, ಸೌಂದರ್ಯ ಗೌರವಿಸ್ಬೇಕಾ, ಸಾಧನೆ ಗೌರವಿಸ್ಬೇಕಾ? ನಾವು ಮೊನಾಲಿಸನ್ ಸೌಂದರ್ಯ 3 ವರ್ಷ ಇದ್ದದೋ 4 ವರ್ಷ ಇದ್ದದೋ ಗೊತ್ತಿಲ್ಲ ನನಗೆ. ಆ ಹೆಣ್ಮಗಳದೇನು ತಪ್ಪಿಲ್ಲ, ಈಗ ಚಂದ ಅದೇ ನಾಳೆ ಹೋಯ್ತದೆ. ಆದ್ರೆ ನಮ್ಮ ಚೈತ್ರ ಮಾಡಿರೋ ಸಾಧನೆ ಆ ಚಂದ್ರಾರ್ಕವಾಗಿ. ನರಸೀಪುರದವ್ರು ನಮ್ಮ ಮಗಳು ಅಂತಾರೆ, ಕರ್ನಾಡೋರು ನಮ್ಮ ಹೆಣ್ಮಗಳು, ನಮ್ಮನೆ ಮಗಳವಳು ಗೆದ್ಲಲ್ಲ ನೋಡು ಖೋಖೋದಲ್ಲಿ. ಆ ಮಗು ಮೊನ್ನೆ ಹೇಳ್ತಾ ಇತ್ತು, ನಾನು ಯಾವುದು ಸ್ವಾಮಿ ಯಾವುದು ಮೆಡಿಷನ್ ತಗತ್ತಿಲ್ಲ, ನಾನು ಯಾವುದು ಆ ಫುಡ್ಗಳು ಯೂಸ್ ಮಾಡ್ತಾ ಇಲ್ಲ, ಹುಚ್ಚಳ ಚಟ್ನಿ, ರೊಟ್ಟಿ ತಿಂದೆ, ಮುದ್ದೆ ತಿಂದೆ, ನನ್ನ ಮನೆ, ನನ್ನ ಪ್ರಕೃತಿ, ನನ್ನ ತಂದೆ ತಾಯಿ, ನನ್ನವರೆಲ್ಲರ ಒಡನಾಟ ಇತ್ತು, ನನ್ನ ಗುರುಗಳ ಆಶೀರ್ವಾದ ಇತ್ತು, ಶ್ರಮಪಟ್ಟೆ, ಸಾಧನೆ ಮಾಡಿದೆ, ಅದಕ್ಕಿವತ್ತು ನಾನು ಇದು ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಆ ಮಗು ಹೇಳ್ತಾ ಇದೆ. ಅದಕ್ಕೆ ನಾವ್ ಯಾವ್ದಕ್ಕೆ ಗೌರವಿಸ್ಬೇಕ್ರಿ? ಸಾಧನೆಗ್ರಿ, ಸಾಧನೆ. ಕಾರಣ ಸೌಂದರ್ಯವನ್ನ ನೋಡ್ಬೇಡ ಅಂತ ನನ್ನ ಮಾತನ್ನ ಅರ್ಥ ಅಲ್ಲ, ನೋಡ್ಬೇಕಪ್ಪ. ಮಕ್ಕಳಿಲ್ಲದ ರಾಜ ದಂಪತಿಗಳಿಬ್ಬರು ಕೂಡ ಭೀಮೇಶ್ವರನ ಸನ್ನಿಧಾನದಲ್ಲಿ ಬಂದು ಭಗವಂತನನ್ನು ಬೇಡ್ತಾ ಇದ್ದಾರಪ್ಪ. ದಯಾಗಣನೆ, ಭಕ್ತರ ಬಂಧುವೇ, ದಯಾ ಸಿಂಧುವೇ, ಅನಾಥ ರಕ್ಷಕ ಆಪದ್ ಬಂದು, ಭಕ್ತರ ನೋವುಗಳನ್ನ ಭವಗಳನ್ನ ನೀಗುವ ನೀನು ಕಣ್ಮುಚ್ಚಿ ಕುಳಿತೆಯ ನನ್ನಪ್ಪ. ನಾಡನಾಳುವ ದೊರೆಯಾದರೇನು ಮಕ್ಕಳಿಲ್ಲದ ಹತಭಾಗ್ಯನೆಂದು ಪ್ರಜೆಗಳು ಅಲ್ಲಲ್ಲಿ ಅಲ್ಲಲ್ಲಿ ನುಡಿಯುವ ಚುಚ್ಚು ನುಡಿಗಳು ನನ್ನ ಮನಸ್ಸನ್ನು ಘಾಸಿಗೊಳಿಸುತ್ತಿದೆ ನನ್ನಪ್ಪ. ಕೃಪೆ ಮಾಡೋ ಭೀಮೇಶ್ವರ ಎಂದು ಆ ಭಗವಂತನನ್ನ ಬೇಡ್ತಾ ಇದ್ದಾರೆ. ನೀ ಕೈಯ ಬಿಟ್ಟರೆ ಕಾಯುವರಾರು, ಕೃಪೆಯನ್ನು ತೋರೋ ಭೀಮೇಶ್ವರ. ನೀ ಕೈಯ ಬಿಟ್ಟರೆ ಕಾಯುವರಾರು, ಕೃಪೆಯನ್ನು ತೋರೋ ಭೀಮೇಶ್ವರ.
ನೊಂದಿಹ ಮನಕ್ಕೆ ತಂಪನೆರೆಯಲು ಮಗನ ತಾರೋ ಮಹದೇಶ್ವರ, ಕಾಪಾಡು ನನ್ನಯ್ಯ ಭೀಮೇಶ್ವರ, ಕರುಣಿಸು ಸಂತಾನ ಕರುಣಾಕರ. ನೊಂದಿದೆ ಮನವು ಬೆಂದಿದೆ ತನುವು, ಮಕ್ಕಳಿಲ್ಲದ ಬದುಕು ಯಾತರ ಸುಖವು, ಕೃಪೆ ಮಾಡೋ ಭೀಮೇಶ್ವರ, ನನ್ನೊಡೆಯ ಕೃಪೆ ಮಾಡೋ ಭೀಮೇಶ್ವರ, ಕರುಣಿಸೋ ಭೀಮೇಶ್ವರ, ಕಂದನ ಸಂತಾನವ ಕರುಣಿಸೋ ಭೀಮೇಶ್ವರ. ಎಷ್ಟು ನಿಷ್ಕಾಮ ಭಕ್ತಿ ರಾಜ ದಂಪತಿಗಳದು. ಸತ್ಯೇಂದ್ರ ಚೋಳ ಅಮೃತಮತಿ ರಾಜರಾಣಿಯರೆಂಬುದನ್ನ ಮರೆತು ಸಾಮಾನ್ಯರಂತೆ ಸಾಮಾನ್ಯರಂತೆ ತನ್ನ ದೇಹದ ಮೇಲೆ ಯಾವುದೇ ವಜ್ರಾಭರಣಗಳಿಲ್ಲ, ನಾರು ಮಡಿಯನ್ನುಟ್ಟು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಚಳಿಯಲ್ಲೂ ಕೂಡ ತಣ್ಣೀರಲ್ಲಿ ಮಿಂದೆದ್ದು ಬಂದು ಪ್ರತಿನಿತ್ಯವೂ ಶಿವನನ್ನ ಭೀಮೇಶ್ವರನನ್ನ ಬೇಡಿದರು. ಅವರ ಬೇಡುವಿಕೆಯ ಭಕ್ತಿ, ಆ ತಾಪ ಕೈಲಾಸವನ್ನ ಮುಟ್ಟಿದೆ. ಹತ್ತ ಕೈಲಾಸ, ರಜತಗಿರಿ, ಜಗದೊಡೆಯನಾದ ಶಿವನ ಆವಾಸಸ್ಥಾನ. ಶಿವನು ಕುಳಿತಿದ್ದಾನೆ. ಗಜಚರ್ಮಾಂಬರ, ಭಸ್ಮಾಂಗಧರ, ನೀಲಕಂಠ, ರುದ್ರಮಾಲಾಧರ, ಶೂಲಪಾಣಿ, ಡಮರುಗಧರ, ಚಂದ್ರಶೇಖರ, ಸರ್ವೇಶ್ವರ, ಆ ಮಹಾನುಭಾವ ಕುಳಿತಿದ್ದಾನೆ. ನಂದಿ ಭೃಂಗಿಯರೆಲ್ಲರೂ ಶಿವಧ್ಯಾನ ಮಾಡ್ತಾ ಇದ್ದಾರೆ. ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಜಯ ಜಯ ಪರಮೇಶ, ಜಯ ಜಯ ಪರಮೇಶ, ಶಂಭೋ ಶಂಕರ ಮಹಾದೇವ, ಜಯ ಜಯ ಶಂಕರ ಪರಮೇಶ. ನಾಟ್ಯಲೋಲನೆ ಶಂಕರನೇ, ಗೌರಿ ವಲ್ಲಭ ಗಜ ಚರ್ಮಾಂಬರ, ನಾಟ್ಯಲೋಲನೆ ಶಂಕರನೇ, ಗೌರಿ ವಲ್ಲಭ ಗಜ ಚರ್ಮಾಂಬರ ಭಸ್ಮಾಂಗಧರ ಭುವನ ಸುಂದರ ಚಂದ್ರಶೇಖರ ವರಗಂಗಾಧರ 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 ಶಂಭೋ ಶಂಕರ ಮಹದೇವ ಶಂಭೋ ಶಂಕರ ಮಹದೇವ. ಏನೆಲ್ಲರೂ ಧ್ಯಾನ ಮಾಡ್ತಾ ಇದ್ದಾರೆ, ಶಿವಭಜನೆ ಆಗ್ತಾ ಇದೆ. ಆದರೆ ಭಗವಂತ ಮಾತ್ರ ಕಣ್ಮುಚ್ಚಿಕೊಂಡು ಪಾದಮಸ್ತಕತನದಿಂದ ಕುಳಿತಿದ್ದಾನೆ. ಪಕ್ಕದಲ್ಲಿ ಕುಳಿತಿದ್ದ ಜಗಜ್ಜನನಿ ಅಮ್ಮ ಆದಿಶಕ್ತಿ ಪರಾಶಕ್ತಿ, ಆ ತಾಯಿ ಹೇಳ್ತಿದ್ದಾಳೆ, ಶಿವನೇ, ಭಕ್ತ ಪರಾಧೀನ ನೀನು, ಅನಾಥ ರಕ್ಷಕ ನೀನು, ಆಪದ್ ಬಂಧುವು ನೀನು, ಬೇಡಿದ ಭಕ್ತರಿಗೆ ಇಲ್ಲ ಎನ್ನದೆ ಕೊಡುವ ದಾತ ನೀನೋ ಶಿವ ಶಂಕರ. ಆದರೆ ಧರ್ಮಾವತಿ ನಗರದ ರಾಜನಾದ ಸತ್ಯೇಂದ್ರ ಚೋಳ, ಪತ್ನಿಯಾದಂಥ ಅಮೃತಮತಿ, ಅವರೀರ್ವರು ಮಾಡಿದ ಅಪರಾಧವೇನು? ಅವರೀರ್ವರು ಮಾಡಿದ ಅಪರಾಧವೇನು? ಅವರ ಅಪರಾಧ ಅಷ್ಟಾಗಿದೆಯೇ ಸ್ವಾಮಿ? ಮಕ್ಕಳಿಲ್ಲ ಎಂದು ಅನುಗಾಲವು ಬೇಡುತ್ತಿದ್ದಾರೆ. ದಾನ ಧರ್ಮಾದಿಗಳಲ್ಲೂ ಕೂಡ ಎತ್ತಿದ ಕೈಯಾಗಿ ನೊಂದವರ ಕಣ್ಣೀರೊರೆಸುತ್ತಾ ಯಾಚಕರಿಗೆ ಅನ್ನದಾನ, ವಸ್ತ್ರದಾನ, ಭೂದಾನ, ಗೋದಾನ ಮಾಡ್ತಾ ಇದ್ದಾರೆ. ಅಂಥವರ ನೊಂದ ಮನದ ಕೂಗು ನಿನಗೆ ಕೇಳಿಸಲಿಲ್ಲವೇ ಗಂಗಾಧರ? ಅದಕ್ಕಲ್ಲವೇ ಲೋಕದ ಪ್ರಜೆಗಳೂ ನಿನ್ನನ್ನು ಕಲ್ಲು ಎನ್ನುವುದು. ಆ ಸತಿಯ ಮಾತು ಕೇಳಿ ಶಿವನು ನಸುನಕ್ಕ. ಪಾರ್ವತಿ, ದೈವ ಬಲವೆಂಬುದು ಸುಮ್ಮನೆ ದೊರಕುವುದಲ್ಲ. ಕರ್ಮ ಕಳೆಯುವವರೆಗೂ ಧರ್ಮ ಕಾರ್ಯ ಮಾಡುವುದಿಲ್ಲ. ಈ ಲೋಕದಲ್ಲಿ ಯಾವುದರಿಂದ ಯಾವ ಕರ್ಮ ಬಂದಿದೆ ಎಂಬ ಅರಿವು ಮಾನವನಿಗಾಗದ ಹೊರತು ಅವನಿಗೆ ಎಂದೂ ಸುಖವಿಲ್ಲ. ತನ್ನ ತಪ್ಪಿನ ಅರಿವು ತನಗಾದಾಗ ಮಾತ್ರ ಆ ಮಾನವ ಸುಖವನ್ನು ಕಾಣಲು ಸಾಧ್ಯ. ಆದರೇನು ಮಾಡುವುದು? ಸತ್ಯೇಂದ್ರ ಚೋಳನ ಪೂರ್ವಾರ್ಜಿತವಾದ ಕರ್ಮ ಫಲವೊಂದು ಅವನ ಸಂತಾನ ಫಲವನ್ನು ತಡೆದು ನಿಲ್ಲಿಸಿದೆ. ಏನು ಹೇಳುತ್ತಿದ್ದೀರಿ ಸ್ವಾಮಿ? ಪೂರ್ವಾರ್ಜಿತವಾದ ಕರ್ಮ ಫಲವೇ? ಯಾವುದದು? ಸತ್ಯೇಂದ್ರ ಚೋಳನ ಮುನ್ನ ಜನ್ಮದಲ್ಲಿ ಅವನೊಬ್ಬ ಬೇಟೆಗಾರನಾಗಿದ್ದ, ಅತ್ಯಂತ ಕ್ಷುದ್ರ ಮನಸ್ಥಿತಿಯವನಾಗಿದ್ದ, ಹೀನಾಯ ಮನಸ್ಥಿತಿಯವನಾಗಿದ್ದ. ಆ ಜನ್ಮದಲ್ಲಿ ಕಾಡುಗಳ್ಳನಾಗಿ ದಾರಿ ಹೋಕರನ್ನ ದೋಚಲು ಪ್ರಾರಂಭ ಮಾಡಿದ. ಒಂದು ದಿನ ಮುದ್ದಾದ ಮಗುವನ್ನೆತ್ತುಕೊಂಡು ದಂಪತಿಗಳಿಬ್ಬರು ಕಾಡಿನ ದಾರಿಯಲ್ಲಿ ಪಯಣ ಬೆಳೆಸುವಾಗ ಹಣದ ಆಸೆಗೆ ಅವರ ಮೇಲೆ ಮುಗಿಬಿದ್ದವನು ಕೈಯಲ್ಲಿರುವ ಕಿರುಗಡ್ಗದಿಂದ ಆ ತಂದೆಯನ್ನು ಕೊಚ್ಚಲು ಚುಚ್ಚಲು ಹೊರಟ.
ಆದರೆ ಆಕಸ್ಮಿಕವಾಗಿ ಆ ತಂದೆ ಅಪ್ಪಿಕೊಂಡಿದ್ದ ಮಗುವಿನ ಎದೆಯ ಭಾಗಕ್ಕೆ ಇವನು ಚುಚ್ಚಿದ ಕತ್ತಿ ಚುಚ್ಚಿ ಆ ಮಗು ಪ್ರಾಣ ಬಿಟ್ಟಿತು. ಪೂರ್ವ ಜನ್ಮದಲ್ಲಿ ಮಗುವನ್ನು ಕೊಂದವನಿಗೆ ಈ ಜನ್ಮದಲ್ಲಿ ಮಗುವನ್ನಿರುವ ಭಾಗ್ಯ ಉಂಟೆ ಪಾರ್ವತಿ? ಅವನ ಕರ್ಮ ಕಳೆಯುವುದು ಸಾಧ್ಯವಿಲ್ಲ. ಏನ್ ಸ್ವಾಮಿ ಹೀಗೆ ಹೇಳ್ತಿದ್ದೀರಿ? ಪ್ರಾಯಶ್ಚಿತ್ತವೇ ಇಲ್ಲವೇ? ಕರ್ಮ ಕಳೆಯಲು ಸಾಧ್ಯವಿಲ್ಲವೇ? ಹಾ, ಇದೆ, ಒಂದು ದಾರಿ ಇದೆ. ಯಾವುದು? ಪರರ ಕಂದನ ತಂದು ತನ್ನ ಮಗುವೆಂದು ಸಾಕಿದಾಗ, ಮತ್ತೋರ್ವರ ಮಗುವಿನ ಗಲ್ಲಕ್ಕೆ ಮುತ್ತಿಟ್ಟು ನನ್ನ ಮಗುವೆಂದು ಎದೆಗಪ್ಪಿಕೊಂಡಾಗ, ಪರರ ಕಂದನೆಂಬುದ ಎಣಿಸದೆ ಮಗುವಿಗೆ ತಂದೆಯ ಪ್ರೀತಿಯ ತೋರಿದಾಗ ಅಳಿವುದು ಸತ್ಯೇಂದ್ರ ಚೋಳನ ಕರ್ಮ. ಸತ್ಯೇಂದ್ರ ಚೋಳ ಆ ಕರ್ಮ ಕಳ್ಕೊಳ್ಬೇಕಾದ್ರೆ ಏನಾಗ್ಬೇಕು ಅಂದ್ರೆ ಇನ್ನೊಂದು ಮಗುವನ್ನ ದತ್ತು ಸ್ವೀಕಾರ ಮಾಡಬೇಕು. ಆ ದತ್ತು ಮಗುವನ್ನ ತನ್ನ ಮಗುವೇ ಎಂದು ತಿಳಿದು ಅವನು ಸಾಕಿದಾಗ, ನಿಜ ತಂದೆಯ ಪ್ರೀತಿಯನ್ನ ಆ ಮಗುವಿಗೆ ಕೊಟ್ಟಾಗ ಅವನ ಕರ್ಮ ಅಳಿಯಲು ಸಾಧ್ಯ, ಅವನ ಮನೆಯಲ್ಲಿ ಸಂತಾನವಾಗಲು ಸಾಧ್ಯ. ಆ ಜಗನ್ಮಾತೆ ಪಾರ್ವತಿ ಹೇಳ್ತಾಳ, ಆಗಿದ್ದ ಮೇಲೆ ಆ ಸತ್ಯೇಂದ್ರ ಚೋಳನಿಗೆ ಪೂರ್ವ ಜನ್ಮದ ಪರಿಜ್ಞಾನ ಇಲ್ಲ ಪಾಪ, ಅವನಿಗೇನು ಗೊತ್ತು? ಅದಕ್ಕೋಸ್ಕರ ಅವನನ್ನು ಎಚ್ಚರಿಸಬೇಕು ಅಂದ್ರೆ, ಈಗ ಸ್ವಾಮಿ ನಾನು ಹೋಗ್ತೇನೆ ಭೂಲೋಕಕ್ಕೆ, ಅವನ ಪೂರ್ವ ಜನ್ಮದ ಪಾಪ ಪ್ರಜ್ಞೆಯನ್ನು ದೂರ ಮಾಡುವ ಉಪಾಯವನ್ನು ಹೇಳ್ಕೊಟ್ಟು ಬರ್ತೇನೆ, ಅಪ್ಪಣೆ ಆಗ್ಬೋದೇ? ಅದಕ್ಕೆ ಶಿವ ಹೇಳ್ತಿದ್ದಾನೆ, ಅದಕ್ಕಲ್ವೇ ಪಾರ್ವತಿ ಎಂಗರಳು ಎನ್ನುವುದು. ಕುಲದೇವತೆಗೆ ಮಕ್ಕಳನ್ನ ಕಂಡ್ರೆ ಬಹಳ ಪ್ರೀತಿ. ಹೋಗು, ನಿನ್ನ ಇಚ್ಛೆ ಇದ್ದಂತೆ ಮಾಡು, ಮಂಗಳವಾಗ್ಲಿ ಅಂದ್ರೆ ಆ ತಾಯಿ ಆದಿಶಕ್ತಿ ಹೇಗೆ ಬರ್ತಿದ್ದಾಳೆ? ಕೊರವಂಜಿ ರೂಪವನ್ನ ತಾಳ್ತಿದ್ದಾಳೆ. ಗಲ್ಲದ ಮೇಲೆ ಚುಕ್ಕಿಯ ಬಟ್ಟು ಇಟ್ಟಳು ತಾಯಿ ಪಾರ್ವತಿ ದಾನು. ಸುಂದರ ಮೂಗುತಿ ತೊಟ್ಟಳು, ತರಗಿಳಿದು ತಾನು ಬಂದಳು. ಸುಂದರ ಮೂಗುತಿ ತೊಟ್ಟಳು, ತರಗಿಳಿದು ತಾನು ಬಂದಳು. ಸೊಂಟಗೆ ಡಾಬಲು ಕಟ್ಟಿದಳು, ಕರದಲ್ಲಿ ಕುಕ್ಕೆ ಹಿಡಿದಳು, ಕೈಯಲ್ಲೊಂದು ಕೋಲನ್ನಿಡಿದು ಬಂದಳಮ್ಮ ಬಂದಾಳು. ತಾಯಿ ಪಾರ್ವತಿ ಬಂದಳು. ಏಳುವೇನು ಕಣಿಯ ನಾನು, ಏಳುವೇನು ಕಣಿಯ, ಶಿವಪುರದಿಂದ ಬಂದಿರುವೇನು, ಸತ್ಯ ಒಂದನು ನುಡಿವೇನು, ಏಳುವೇನು ಕಣಿಯ ನಾನು, ಏಳುವೇನು ಕಣಿಯ. ಬಂದಳಮ್ಮ ಬಂದಾಳು, ಆದಿಶಕ್ತಿ ಬಂದಾಳು, ಗಿಲಿ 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 ಗಜ್ಜೆಯನಾದ ತೋರುತ ತಾಯಿ ಬಂದಳು.
ಏಳುವೇನು ಕಣಿಯ, ನಾನು ಏಳುವೇನು ಕಣಿಯ. ಶಿವಪುರದಿಂದ ಬಂದವಳು, ಸತ್ಯವನ್ನೇ ನುಡಿವವಳು, ಪಾಪದ ಪ್ರಾಯಶ್ಚಿತ್ತಕ್ಕೆ ದಾರಿಯ ನಾನು ತೋರುವಳು. ಏಳುವೇನು ಕಣಿಯ, ನಾನು ಏಳುವೇನು ಕಣಿಯ, ಏಳುವೇನು ಕಣಿಯ, ನಾನು ಏಳುವೇನು ಕಣಿಯ. ತಾಯಿ ಜಗನ್ಮಾತೆ ಪಾರ್ವತಿ ಕೊರವಂಜಿಯ ರೂಪದಲ್ಲಿ ಭೂಲೋಕಕ್ಕೆ ಬರ್ತಾಳಂತೆ ನೋಡಿ. ಆ ಧರ್ಮಾವತಿ ನಗರಕ್ಕೆ ಬಂದು ರಾಜಬೀದಿಯಲ್ಲಿ ಸಾರ್ತಿದ್ದಾಳೆ. ಅಮ್ಮ, ಶಿವಪುರದಿಂದ ಬಂದವಳು, ಸತ್ಯವನ್ನೇ ನುಡಿವವಳು, ಪಾಪ ಕರ್ಮವ ಕಳೆಯುವಳು, ಏಳುವೇನು ಕಣಿಯ ಅಮ್ಮ ಕೇಳಿರಮ್ಮ ಕಣಿಯ. ಮಕ್ಕಳು ಇಲ್ಲದ ದುಃಖ ಮಾಡುವ ಮಹಾತಾಯಿಯರು ಕೇಳಿರಿ ಕಣಿಯ. ದಾರಿದ್ರ್ಯದ ಬದುಕಿಂದ ನೊಂದಂತ ಮಹಿಳೆಯರೆಲ್ಲರೂ ಕೇಳಿರಿ ಕಣಿಯ. ನೆಮ್ಮದಿ ಇಲ್ಲದ ಮನಕ್ಕೆಂದು ನೆಮ್ಮದಿ ತುಂಬಲು ಬಂದಿಹೆನೋ, ಪೂರ್ವ ಜನ್ಮದ ಕರ್ಮಗಳ ತಿಳಿಸಿ ಕರ್ಮವ ಅಳಿಯುವೆನೋ. ಏಳುವೇನು ಕಣಿಯ ಅಮ್ಮ, ಏಳುವೇನು ಕಣಿಯ. ಮಕ್ಕಳಿಲ್ಲದೆ ನೊಂದಿರುವ ಹೆಣ್ಗಳೇ ಕೇಳಿರಿ, ಪೂರ್ವ ಜನ್ಮದ ಕರ್ಮದ ಅರಿವನ್ನು ಇಳಿತು ನಿಮ್ಮ ಕರ್ಮ ಕಳಲಿಕ್ಕೆ ಬಂದಿದ್ದೇನೆ, ಶಿವಪುರದಿಂದ ಬಂದಿದ್ದೇನೆ, ಸತ್ಯವನ್ನು ಹೇಳ್ತೇನೆ ಅಂದ್ರೆ, ಉಪ್ಪರಿಗೆ ಮೇಲೆ ಕುಳಿತಿದ್ದಂತ ತಾಯಿ ಅಮೃತಮತಿ ಈ ನುಡಿಯನ್ನ ಯಾವಾಗ ಕಿವಿಗೆ ಬಿತ್ತೋ ಸಾಕ್ಷಾತ್ ದೇವತೆಯ ನುಡಿ ಕಿವಿಗೆ ಬಿದ್ದಾಗೆ, ದೇವತೆನೇ ತಾನೇ ಬಂದಿರೋದೀಗ, ಆಕೆ ಓಡೋಡು ಬರ್ತಾಳಂತೆ. ಅಮ್ಮ ಅಮ್ಮ ದಾಸಿಯರೇ ಬನ್ನಿ, ಹೋಗಿ ಆ ರಾಜಬೀದಿಯಲ್ಲಿ ಹೋಗ್ತಿರ್ತಕ್ಕಂಥ ಕೊರವಂಜಿಯನ್ನ ಕರೆದುಕೊಂಡು ಬನ್ನಿ ಅಂದ್ರೆ, ಆ ದಾಸಿಯರು ಹೋಗಿ ರಾಜಬೀದಿಯಲ್ಲಿ ಹೋಗ್ತಿರ್ತಕ್ಕಂಥ ಕೊರವಂಜಿಯನ್ನ ಕರೆತಂದು ಅಮೃತಮತಿಯ ಮುಂದೆ ನಿಲ್ಲಿಸಿದ್ರು. ಅಮ್ಮ ತಾಯಿ, ನಿನ್ನನ್ನು ನೋಡ್ತಾ ಇದ್ರೆ ಆ ಆದಿಶಕ್ತಿಯೇ ಅರಮನೆಗೆ ಬಂದಳೇನೋ, ನನ್ನ ಕಷ್ಟವ ಕಳೆಯಲು ನನ್ನಮ್ಮ ಮಂಚಮ್ಮ ಬಂದಳೇನೋ. ಅಮ್ಮ, ನಿನ್ನ ನೋಡ್ತಿದ್ರೆ ಸಾಕ್ಷಾತ್ ಆದಿಶಕ್ತಿನೇ ನನ್ನ ಅರಮನೆಗೆ ಬಂದಾಗ ಆಗ್ತಿದೆ ತಾಯಿ. ನನ್ನ ಕಷ್ಟ ಕಳಿಲಿಕ್ಕೆ ನನ್ನ ಕುಲದೇವತೆ ಮಂಚಮ್ಮ ಬಂದಿದ್ದಾಳೆ ಅನ್ಸುತ್ತೆ ತಾಯಿ. ಅಮ್ಮ, ಮಕ್ಕಳಿಲ್ಲದೆ ನೊಂದಿದ್ದೆ ನಮ್ಮ ನಾನು, ಈ ನಾಡಿಗೆ ಮಹಾರಾಣಿ ನಾನು. ಯಾವುದಾರು ಮನೆಯ ಮಂಗಳ ಕಾರ್ಯಕ್ಕೆ ಹೋಗಬೇಕಾದ್ರೆ ಮನಸ್ಸು ಒಳಗ್ತಾ ಇದೆ ನನಗೆ. ಯಾವುದಾದ್ರೂ ಮಗುವಿನ ನಾಮಕರಣಕ್ಕೆ ಹೋಗ್ಬೇಕಾದ್ರೆ ಆಲೋಚನೆ ಮಾಡುವಂತಾಗಿದೆ. ಅಯ್ಯೋ, ನಾಡನ್ನಾಳುವ ಮಹಾರಾಣಿ ಕರೀದೇ ಇರೋಕ್ಕಾಗುತ್ತಾ, ಕರೀರಿ ಅಂತ ಕೆಲವರು. ಅಯ್ಯೋ, ಮಕ್ಕಳಿಲ್ಲದವಳು ಅವಳು, ಅವಳ ಕೈಯಲ್ಲಿ ಮಗು ಕೊಡಬೇಡಿ ಅಂತ ಕೆಲವರು. ಅಮ್ಮ, ಮುಂದಾಡುವ ನುಡಿಯನ್ನೇಗೋ ಸಹಿಸಬಹುದಮ್ಮ, ಹಿಂದಿನಿಂದ ಆಡುವ ನುಡಿಗಳ ಕೇಳಲಾಗದು ಈ ಮನ ತಾಯಿ.
ನನ್ನವರೇ ಚುಚ್ಚು ನುಡಿಗಳನ್ನ ನುಡಿದರೆ ಬಾಳುವುದೆಂತು ಈಕ್ಷಿತೆಯೊಳಗೆ. ಅಮ್ಮ, ನಿನ್ನನ್ನು ನೋಡ್ತಿದ್ರೆ ಸಾಕ್ಷಾತ್ ಶಿವನ ಸತಿಯೇ ಧರೆಗಿಳದಂತೆ ಕಾಣ್ತಿದ್ಯಮ್ಮ. ಹೇಳಮ್ಮ, ನನ್ನ ಕರ್ಮ ಯಾವಾಗ ಕಳೆಯುತ್ತದೆ? ಈ ಅರಮನೆಯ ಬೆಳಕು ಯಾವಾಗ ಮೂಡುತ್ತದೆ? ಪುಟ್ಟ ಕಂದನೋರ್ವ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಅರಮನೆಯಲ್ಲಿ ಓಡಾಡೋದನ್ನು ನಾನು ನೋಡ್ಬೇಕಲ್ಲ ತಾಯಿ. ಅದಕ್ಕೆ ಆ ಪಾರ್ವತಿ ಹೇಳ್ತಾಳಮ್ಮ, ಅದು ಕಳೆದಿಕ್ಕೆ ಬಂದಿದ್ದೇನಮ್ಮ. ಮುನ್ನ ಜನ್ಮದ ಕರ್ಮ ಕಳೆಯಲು ಮಾಡಬೇಕೊಂದು ಘನ ಕಾರ್ಯವನು ಕೇಳಮ್ಮ ಕಣಿಯ, ತಾಯಿ ಕೇಳಮ್ಮ ಕಣಿಯ. ಏನಮ್ಮ, ಮುನ್ನ ಜನ್ಮದ ಕರ್ಮ ಯಾರ ಕರ್ಮ ತಾಯಿ? ಅದು ನನ್ನ ಕರ್ಮವೇ? ಇಲ್ಲಮ್ಮ, ಕೈ ಹಿಡಿದಾತ ಮಾಡಿದ ಕರ್ಮ ಕಾಡುತ್ತಿದೆ ನಿನ್ನ. ಅಮ್ಮ ಹೇಳುವೆನು ಕಣಿಯ, ಅಮ್ಮ ಕೇಳಮ್ಮ ಕಣಿಯ. ಅಮೃತಮತಿ ಹೇಳ್ತಾಳೆ, ಏನಮ್ಮ ಹೇಳ್ದೆ? ನನ್ನ ಕೈ ಹಿಡ್ದಾತ ಸತ್ಯೇಂದ್ರ ಚೋಳ ಮಹಾರಾಜ, ಧರ್ಮವಂತ, ನಿಷ್ಠಾವಂತ. ಓಹೋ, ಪೂರ್ವಜನ್ಮದ ಕರ್ಮವೇ? ಏನು ಮಾಡಿರ್ಬೋದು? ಕಂದನೊಂದನು ಕೊಂದ ನಮ್ಮನ ಕರುಣೆ ಇಲ್ಲದೆ ಕತ್ತಿಯಿಂದಲೇ, ಕಂದನೊಂದನು ಕೊಂದ ನಮ್ಮ ತಾ ಕರುಣೆ ಇಲ್ಲದೆ ಕತ್ತಿಯಿಂದಲೇ ಮಾಡಿದ ಕರ್ಮಕ್ಕೆ ಈ ಜನ್ಮದಲ್ಲಿ ಮಕ್ಕಳಾಗುವ ಭಾಗ್ಯವಿಲ್ಲವೋ? ಏಳುವೇನು ಕಣಿಯ, ಕೇಳು ಕೇಳಮ್ಮ ಕಣಿಯ. ಕರುಣೆ ಇಲ್ಲದೆ ಸುಕಂದನನ್ನ ಕತ್ತಿಯಿಂದ ಎರೆದು ಕೊಂದಿದ್ದ ನಿನ್ನ ಗಂಡ. ಆ ಕರ್ಮದಿಂದ ಈ ಜನ್ಮದಲ್ಲಿ ಮಕ್ಕಳ ಫಲವಿಲ್ಲ. ಹಾಗೆಂದಾಕ್ಷಣ ಅಮೃತಮತಿ, ಶಿವ ಶಿವ, ಎಂತಹ ಘೋರ ಕೃತ್ಯವಾಗಿ ಹೋಗಿದೆ. ಪೂರ್ವ ಜನ್ಮದ ಕರ್ಮಕ್ಕೆ ಈ ಜನ್ಮದಲ್ಲಿ ನೋವೇ? ಅಯ್ಯೋ, ಸಕಲರಿಗೂ ಹಿತ ಬಯಸುವಂತಹ ಸತ್ಯೇಂದ್ರ ಚೋಳನು ಪೂರ್ವ ಜನ್ಮದಲ್ಲಿ ಶಿಶುಹತ್ಯಾ ದೋಷಕ್ಕೆ ಗುರಿಯಾಗಿದ್ದಾರೆ ನನ್ನ ಪತಿದೇವ. ಅಮ್ಮ, ಇದಕ್ಕೆ ಪರಿಹಾರವಿಲ್ವೇ ತಾಯಿ? ಇದೆ ಅಮ್ಮ, ಇದೆ. ಯಾವುದು ಹೇಳಮ್ಮ? ಶಿವನ ನುಡಿಯನು ಕೇಳಮ್ಮ, ಪರರ ಮಗುವನು ಸಾಕಮ್ಮ. ಶಿವನ ನುಡಿಯನು ಕೇಳಮ್ಮ, ಪರರ ಕಂದನ ಸಾಕಮ್ಮ. ದತ್ತು ಪುತ್ರನ ಮುದ್ದಾಡಿದರೆ ಮುತ್ತಿನಂತನ ಮಗನು ಬರುವನು. ಏಳುವೇನು ಕಣಿಯ ಅಮ್ಮ, ಕೇಳಿರಮ್ಮ ಕಣಿಯ. ಶಿವಪುರದಿಂದ ಬಂದವಳು ಸತ್ಯವನ್ನೇ ನುಡಿವವಳು. ಕೇಳು ಕೇಳು ಕಣಿಯ ಅಮ್ಮ, ಏಳುವೇನು ಕಣಿಯ.
ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕು ಬಿಡದಿ ಹೋಬಳಿಯಲ್ಲಿ ಬರ್ತಕ್ಕಂಥ ಕರಿಕಲ್ದೊಡ್ಡಿ ಗ್ರಾಮದಲ್ಲಿ ಇವತ್ತು ನಮ್ಮ ವೆಂಕಟರಮಣಪ್ಪನವ್ರನ್ನ ಕಳ್ಕೊಂಡಿರುವಂತಹ ದುಃಖವಾದ ಸನ್ನಿವೇಶದಲ್ಲಿ ಅವ್ರು ಏನೂ ತಗೊಂಡು ಹೋಗ್ಲಿಲ್ಲ, ನಾವು ಕೂಡ ಏನೂ ತಗೊಂಡು ಹೋಗಲ್ಲ. ಈ ದೀಪಾವಳಿ ಅಮಾವಾಸ್ಯೆಯ ಪುಣ್ಯ ದಿವಸ ನಾವೆಲ್ಲರೂ ಕೂಡ ಅವರಿಗೆ ಮೋಕ್ಷವನ್ನ, ವೈಕುಂಠವನ್ನ ಬಯಸ್ತಾ ಇದೀವಲ್ಲ, ಇದೊಂದೇ ನಮ್ಮ ಜೊತೆಯಲ್ಲಿ ಬರೋದು ಅಂತ ಈ ಗೀತೆ ಒಳಗಡೆ ಯಾವ ರೀತಿ ಸಾರಿದ್ದಾರೆ ಹಾಡ್ಬಿಡೋಣ ಅಪೇಕ್ಷೆ ಮೇರೆಗೆ. ಕೃಷ್ಣ ಹೇ ಕೃಷ್ಣ ಕೃಷ್ಣ, ಗಾಳಿಯ ಪಟದಂತೆ ನಾನಯ್ಯ, ಆಡಿಸೋ ಸೂತ್ರಧಾರಿ ನೀನಯ್ಯ, ಒಳಗಿನ ಕಣ್ಣನು ತೆರೆಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಹೇಳಿದ ನೀತಿಯ ಕೇಳದೆ ಹೋದೆ, ಸೇರಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದು ಎಂದು ನಂಬಿದೆನಯ್ಯೋ ಶಾಶ್ವತವೆಂದು. ಎಲ್ಲ ಸುಳ್ಳ, ಎಲ್ಲವೂ ಪೊಳ್ಳ, ತಿಳಿದೆನು ಇಂದು ನಾನು ಮಿಥ್ಯಾ, ನೀನು ಸತ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಜಭೋಗಗಳ ವೈಭೋಗ, ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆಯೇರುವಾಗ ಎಲ್ಲ ಶೂನ್ಯ. ಎಲ್ಲವೂ ಶೂನ್ಯ. ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ನಿನ್ನೆಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಕೃಷ್ಣ, ಹೇ ಶ್ರೀಕೃಷ್ಣ. ಇಂದಿರಾರಮಣ ಗೋವಿಂದ
ಗೋವಿಂದ,
ಆಂಜನೇಯ ವರದ ಗೋವಿಂದ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಪಾದಕ್ಕೆ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ
ಗೋವಿಂದ, ಗೋವಿಂದ, ಗೋವಿಂದ ಗೋವಿಂದ.
ಜಗತ್ತಿನಲ್ಲಿ ಕತ್ತಲೆಯನ್ನು ದೂರ ಮಾಡಿ, ಅಂಧಕಾರವನ್ನು ದೂರ ಮಾಡಿ, ಬೆಳಕಿನ ಜ್ಯೋತಿಯಲ್ಲಿ ಆನಂದ ನೆಮ್ಮದಿ ಅಷ್ಟೈಶ್ವರ್ಯಗಳನ್ನು ಪಡ್ಕೊಳ್ತಕ್ಕಂಥ ಪವಿತ್ರವಾದಂಥ ಪುಣ್ಯ ದಿವಸ ಇವತ್ತು ದೀಪಾವಳಿ ಅಮಾವಾಸ್ಯೆಯ ಪುಣ್ಯ ದಿವಸ.
ಎಲ್ಲೆಲ್ಲೂ ಕೂಡ ಸಂಭ್ರಮದಿಂದ ಪೂಜೆ ಮಾಡಿ, ಸಂಭ್ರಮದಿಂದ ಮನೆಯ ಮುಂದೆ ದೀಪಗಳನ್ನು ಹಚ್ಚಿ ಕಷ್ಟ, ಅಂಧಕಾರ, ದುಷ್ಟಶಕ್ತಿಗಳನ್ನೆಲ್ಲ ದೂರ ಮಾಡತಕ್ಕಂಥ ಈ ಜ್ಯೋತಿಯ ಬೆಳಕು ನಮ್ಮೆಲ್ಲರ ಜೀವನದಲ್ಲಿ ಆನಂದ, ಐಶ್ವರ್ಯ, ಎಲ್ಲಕ್ಕಿಂತ ಹೆಚ್ಚಾಗಿ ಆರೋಗ್ಯ ಭಾಗ್ಯವನ್ನ ಇವತ್ತು ನಮಗೆ ಕೊಟ್ಟು ಕಾಪಾಡಲಿ ಅಂತ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಇವತ್ತು ವೈಭೋಗವಾಗಿರ್ತಕ್ಕಂಥ ಪೂಜಾ ಸೇವೆಗಳ ನಡೆಯತಕ್ಕಂಥ ಈ ಪುಣ್ಯ ದಿವಸದಲ್ಲಿ ಎಲ್ಲರಿಗೂ ಶುಭ ಫಲಗಳನ್ನು ಪರಮಾತ್ಮ ಕೊಟ್ಟು ಕಾಪಾಡಲಿ. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ
ಆಂಜನೇಯ ವರದ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ.
ಇವತ್ತು ತಮ್ಮ ಗ್ರಾಮಕ್ಕೆ ಅಪರೂಪವಾಗಿ ನಾವೆಲ್ಲರೂ ಕೂಡ ಬಂದಿರುವ ಸಂದರ್ಭದಲ್ಲಿ ನಮ್ಮ ಕರಿಯಪ್ಪನವರ ಒಂದು ಕೋರಿಕೆ, ನಮ್ಮೂರಿಗೆ ನೀವು ಬರಲೇಬೇಕು ಅಂತ ನಮ್ಮ PDO ಸಾಹೇಬರು ಬಹಳ ಹಿಂಸೆ ಕೊಟ್ಟು, ಯಾಕಂದ್ರೆ ನಾಳೆ ಬೆಳಗ್ಗೆ ನಮ್ಮ ಕಾರ್ಯಕ್ರಮ ಮಲೈಮಾದೇಶ್ವರನ ಬೆಟ್ಟದಲ್ಲಿ ದೀಪಾವಳಿಯ ಹಬ್ಬದ ಪ್ರಯುಕ್ತವಾಗಿ ಆ ವೈಭೋಗವಾದ ಕಾರ್ಯಕ್ರಮ ಮುಖ್ಯವಾದ ವೇದಿಕೆಯಲ್ಲಿರೋದ್ರಿಂದ ಇವತ್ತು ಬರ್ತೀವಿ, ಇಲ್ಲಿಗೆ ನಿಮ್ಮ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಸಂತೋಷದಿಂದ ನಮ್ಮ ತಂಡದವರೆಲ್ಲ ಬಂದು ದೀಪಾವಳಿಯ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡುವಂತ ಈ ಜಗತ್ತಿನಲ್ಲಿ ನಮ್ಮ ವೆಂಕಟರಮಣಪ್ಪನವರಿಗೆ ಮುಕ್ತಿಯನ್ನ, ಮೋಕ್ಷವನ್ನ, ಕೈಲಾಸವನ್ನ, ವೈಕುಂಠವನ್ನ ಬಯಸುವಂತ ಒಂದು ಪುಣ್ಯ ಕಾರ್ಯಕ್ರಮ ಇವತ್ತು ಈ ಗ್ರಾಮದಲ್ಲಿ, ನಮ್ಮ ಕರಿಕಲ್ ದೊಡ್ಡಿ ಗ್ರಾಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಭಗವಂತ ಅವರಿಗೆ ವೈಕುಂಠವನ್ನು ಕರುಣಿಸಲಿ. ಅದಕ್ಕೆ ಗೋವಿಂದ
ಗೋವಿಂದ ಗೋ.
ಗೋವಿಂದ.